ದತ್ತ ಪೀಠಾ ಅಭಿಯಾನ ಡಿಸೆಂಬರ್ 6ರಿಂದ 14ರವರೆಗೆ ನಡೆಯಲಿದೆ. ಡಿಸೆಂಬರ್ 13ಕ್ಕೆ ಚಿಕ್ಕಮಗಳೂರಿನಲ್ಲಿ ಭವ್ಯ ಶೋಭಾಯಾತ್ರೆ ನಡೆಯಲಿದೆ ಎಂದು ಮಂಗಳೂರಿನಲ್ಲಿ ವಿಎಚ್ಪಿ ಮಂಗಳೂರು ವಿಭಾಗದ ಪ್ರದೀಪ್ ಸರಿಪಲ್ಲ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಜಿಲ್ಲೆಯಿಂದ ಒಟ್ಟು 3,500 ದತ್ತ ಮಾಲಾಧಾರಿಗಳು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಕ್ಷೇತ್ರವೆಂದು ಘೋಷಿಸಬೇಕು ಮತ್ತು ಅದನ್ನು ರಕ್ಷಣೆ ಮಾಡಬೇಕು ಅನ್ನತಕ್ಕಂತಹ ಏನು ಆಗ್ರಹದೊಂದಿಗೆ ದತ್ತಪೀಠದಲ್ಲಿ ಯಾವುದೇ ಇಸ್ಲಾಮಿಕ್ ಚಟುವಟಿಕೆಗಳನ್ನು ನಡೆಸಬಾರದು. ಅಲ್ಲೇನು ಇಸ್ಲಾಮಿಕ್ ಗೋರಿಗಳಿದೆ ಅದನ್ನ ಬಾಬಾ ಬುಡನ್ಗಿರಿ ನಾಗೇನಹಳ್ಳಿಗೆ ಅದನ್ನ ಸ್ಥಳಾಂತರ ಮಾಡಬೇಕು. ಹಾಗೆ ಅಲ್ಲೇನೋ ಅಮೂಲ್ಯ ವಸ್ತುಗಳಿತ್ತು ಅದೆಲ್ಲ ಕಳವಾಗಿದೆ ಮತ್ತು ಅದನ್ನು ಸರ್ಕಾರದಲ್ಲಿದೆ ವಸ್ತುಗಳಿದೆ, ಅದನ್ನೆಲ್ಲ ಆ ಅಮೂಲ್ಯ ವಸ್ತುಗಳನ್ನ ಹಿಂದೂ ಸಮಾಜದ ಏನು ಅದಕ್ಕೆ ಟ್ರಸ್ಟಿಗೆ ಒಪ್ಪಿಸಬೇಕು. ಆಮೇಲೆ ಪುನರ್ ಪ್ರತಿಷ್ಠಾಪನೆ ಮೂರ್ತಿ ಏನಿದೆ ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಏನು ದತ್ತಪೀಠದಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ ಸಂಪೂರ್ಣವಾಗಿ, ಅದನ್ನು ಸಂಪೂರ್ಣವಾಗಿ ಕಿತ್ತು ಆ ಸಂಪೂರ್ಣ ದತ್ತಾತ್ರೇಯ ದೇವಸ್ಥಾನ ಅಂತ ಘೋಷಣೆ ಮಾಡಬೇಕು. ಅಲ್ಲಿ ಇಮಾಮಿ ದತ್ತಾತ್ರೇಯ ದರ್ಗಾ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಶ್ರೀ ಅತ್ರಿತನೆಯ ಮತ್ತೆ ಅನುಸೂಯ ದೇವಿಯ ಮಗನಿಗೆ ಯಾವುದೇ ದರ್ಗಾ ಇಲ್ಲ, ನಮ್ಮ ದೇವಸ್ಥಾನ. ಹಾಗಾಗಿ ದತ್ತಾತ್ರೇಯ ಸ್ವಾಮಿಗಳ ದೇವಸ್ಥಾನ ಅಂತ ಘೋಷಣೆ ಮಾಡಿ.